YouTube ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ ಓಂ ಅಸ್ಟ್ರಾಲಜರ್ ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ, ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಇಂದಿನ ಸಂಚಿಕೆಯಲ್ಲಿ ಮೊಬೈಲ್ ಸಂಖ್ಯೆಯ ಅಂತ್ಯದ ಸಂಖ್ಯೆ, ಕೊನೆಯ ಸಂಖ್ಯೆ ಒಂದಿದ್ದಲ್ಲಿ ಗುಣಲಕ್ಷಣ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೊಬೈಲ್ ಸಂಖ್ಯೆ ಕೊನೆಯ ಸಂಖ್ಯೆ ಒಂದಿದ್ದಲ್ಲಿ ಸ್ವಯಂ ಪ್ರಯತ್ನ ಮಾಡ್ತಕ್ಕಂಥ ವ್ಯಕ್ತಿಯಾಗಿರ್ತದೆ, ಸ್ವಯಂ ಪ್ರಯತ್ನ ಮಾಡ್ತಕ್ಕಂಥ ನಂಬರ್ ಆಗಿರ್ತದೆ. ಹಾಗೆ ಎಲ್ಲ ಕೆಲಸದಲ್ಲಿ ಎಲ್ಲ ಕೆಲಸವನ್ನು ಸಂಪೂರ್ಣವಾಗಿ ಸರಿಯಾಗಿ ಮುಗಿಸ್ತಕ್ಕಂಥ ನಂಬರ್ ಆಗಿರ್ತದೆ. ಹಾಗೆ ಒಂಟಿತನವನ್ನು ಕಾಡ್ತಕ್ಕಂಥ ನಂಬರ್ ಆಗಿರ್ತದೆ. ಹಾಗೆ ಒಂಟಿತನದಲ್ಲಿ ಇರ್ತಕ್ಕಂಥ ನಂಬರ್ ಆಗಿರ್ತದೆ. ಹಾಗೆ ಎಲ್ಲ ರೀತಿಯ ಯಶಸ್ಸನ್ನು ಸಿಗ್ತಕ್ಕಂಥ ನಂಬರ್ ಆಗಿರ್ತದೆ. ಹಾಗೆ ಯಾರ ಮಾತು ಕೂಡ ಕೇಳದೇ ಇರ್ತಕ್ಕಂಥ ನಂಬರ್ ಆಗಿರ್ತದೆ. ಯಾರ ಮಾತು ಕೂಡ ಕೇಳದೇ ಇರ್ತಕ್ಕಂಥ ನಂಬರ್ ಆಗಿರ್ತದೆ. ಹಾಗೆ ಸ್ವಾರ್ಥ ಮನೋಭಾವ ಇರ್ತಕ್ಕಂಥ ನಂಬರ್ ಆಗಿರ್ತದೆ. ಸ್ವಾರ್ಥಿಗಳಾಗಿರ್ತಕ್ಕಂಥ ನಂಬರ್ ಆಗಿರ್ತದೆ. ಹಾಗೆ ತಮ್ಮ ವೃತ್ತದಲ್ಲಿ, ತಮ್ಮ ಗುಂಪಿನಲ್ಲಿ ಈ ಒಂದು ನಂಬರ್ ಇರ್ತಕ್ಕಂಥ ವ್ಯಕ್ತಿಗೆ ಹೆಸರು ಇರ್ತಕ್ಕಂಥ ನಂಬರ್ ಆಗಿರ್ತದೆ. ಹಾಗೆ ಇವಿಷ್ಟು ಮೊಬೈಲ್ ನಂಬರ್ನ ಕೊನೆಯ ಸಂಖ್ಯೆ ಒಂದಿದ್ದಲ್ಲಿ ಗುಣಲಕ್ಷಣ ವಿಚಾರ. ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಕ್ಕೆ ಕೆಳಗೆ ಬರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಪರಿಹಾರ ಹಾಗೂ ಮಾರ್ಗದರ್ಶನ ವಿಚಾರವಾಗಿ ತಿಳಿದುಕೊಳ್ಳಬಹುದು. ಹಾಗೆ ಅನುಕೂಲಕ್ಕಾಗಿ ಅನುಭವದ ಮಾತಿನ ವಿಚಾರವನ್ನು ತಿಳಿದುಕೊಳ್ಳೋಣ. ಅನುಕೂಲಕ್ಕಾಗಿ ಅನುಭವದ ಮಾತಿನಲ್ಲಿ ಒಬ್ಬ ವ್ಯಕ್ತಿ ಸುಳ್ಳಿನಿಂದ ಪಡೆದ ಸ್ಥಾನ, ಹಾಗೆ ದರ್ಪದಿಂದ ಮಾಡಿದ ಮಾನ, ಹಾಗೆ ಮೋಸದಿಂದ ಪಡೆದ ಧನ ಯಾವತ್ತೂ ಕೂಡ ಶಾಶ್ವತ ಇಲ್ಲದೆ ಇರತಕ್ಕಂಥದ್ದು, ಶಾಶ್ವತವಲ್ಲದೆ ಇರತಕ್ಕಂಥದ್ದು. ಇವಿಷ್ಟು ವಿಚಾರ. ಹಾಗೆ ಓಂ ಅಸ್ಟ್ರಾಲಜರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.